ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕಾರವಾರದಿಂದ ಬೆಳಗಾವಿ ಹೋಗೋ ರಸ್ತೆ ಮಧ್ಯೆ ಅಂದರೆ ಕಂಬಾರವಾಡ ಅನ್ನೋ ಒಂದು ಊರ ಹತ್ರ ಊಟಕ್ಕಂತೆ ನಾವು ನಮ್ಮ ಕಾರನ್ನು ಅಲ್ಲೇ ನಿಲ್ಲಿಸಿದ್ವಿ. ಇಲ್ಲೊಂದು ಉಪಚಾರ ಅನ್ನೋ ಫ್ಯಾಮಿಲಿ ರೆಸ್ಟೋರೆಂಟ್ ನಮಗೆ ಕಾಣಿಸ್ತು. ನಾವು ಸದಾಶಿವಗಢದಿಂದ ಹೋಟೆಲ್ನ ಹುಡುಕ್ತಾ ಇದ್ವಿ, ಯಾವುದೂ ಒಳ್ಳೆಯ ಹೋಟೆಲ್ ನಮಗೆ ಕಾಣಿಸ್ಲಿಲ್ಲ. ಇಲ್ಲಿ ಕಂಬಾರವಾಡದಲ್ಲಿ ಬಂದ ಮೇಲೆ ಸ್ವಲ್ಪ ನಮಗೆ ಇದು ಹೋಟೆಲ್ಲು ಚೆನ್ನಾಗಿ ಕಾಣಿಸ್ತು. ಇಲ್ಲಿ ಏನು ಸ್ಪೆಷಲ್ ಅಂದರೆ ಒಂದು ಸಿಂಪಲ್ಲಾಗಿ ಫಿಶ್ ಥಾಲಿ ಇಲ್ಲಾಂದರೆ ವೆಜ್ ಥಾಲಿ ಕೊಡ್ತಾರೆ. ಇಲ್ಲಿ ಟೇಸ್ಟ್ ಹೇಗಿರುತ್ತೆ ಅಂತ ನಾವು ಟೇಸ್ಟ್ ಮಾಡಲಿಕ್ಕೆ ನಾವು ಶರ್ಮಾ, ನಮ್ಮ ಬ್ರದರು ಮತ್ತು ಹಾಗೆ ನಮ್ಮ ಡ್ರೈವರು ಎಲ್ಲರೂ ಇಲ್ಲಿ ಊಟನ ಟೇಸ್ಟ್ ಮಾಡಲಿಕ್ಕೆ ಬಂದ್ವಿ.
हाय फ्रेंड्स, हाँ बोलो कुछ बोलो। इधर हम लोग
ಅವರಿಬ್ಬರು ವೆಜ್ಜು ಅವರಿಬ್ಬರು ವೆಜ್ ಆರ್ಡ್ರ್ ಮಾಡಿದರು.
कंबारवाड़ा
ನಾವು ನಾನು ಮತ್ತು ಶರ್ಮಾ ಫಿಶ್ ಥಾಲಿನ ಆರ್ಡ್ರ್ ಮಾಡಿದ್ವಿ.
खाना खाने को अभी खाना है नहीं।
ಕೊಡೋಕ್ಕೆ ಸ್ವಲ್ಪ ಲೇಟೇನೆ ಮಾಡಿದರು.
हाँ अभी
ಮತ್ತು ಹಾಗೆ ನಾವು ಮಾತಾಡ್ಕೊತ ಕುಂತ್ವಿ ಒಂದು ಹತ್ತು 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 ನಿಮಿಷ.
कंबारवाड़ा में है, कंबारवाड़ा
ಆಮೇಲೆ ನಮಗೆ ಊಟ ಬಂತು. ಒಂದು ವಿಷಯ ಏನಂದರೆ, ನಮ್ಮ ಶರ್ಮಾ ಅವ್ರಿಗೆ ಕನ್ನಡ ಬರೋದಿಲ್ಲ. ಇವರಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕನ್ನಡನ ನಾನು ಕಲಿಸ್ಕೊಡ್ತೀನಿ. ಇವರು ಮೂಲತಃ ಬಿಹಾರದವರು.
ये बंगड़ा फ्राई फिश है, चपाती है, शिरवा है,
शेरवा दिया।
ये वाइट राइस है, ಆಮೇಲೆ दाल भाजी।
ये कौन सा दाल भाजी है?
ये दाल भाजी है। ಉಳ್ಳಾಗಡ್ಡಿ
ಅಂದರೆ ಅಲಸಂದಿ ಬಾಜಿ, ಅಲಸಂದಿ ಬಾಜಿ ಕೊಟ್ಟಿದ್ದಾರೆ.
ಹಾಂ, ಅಲಸಂದಿ.
ಇಲ್ಲಿ ನೋಡಿ, ಒಂದು ಬಂಗಡ ಫಿಶ್, ಎರಡು ಚಪಾತಿ, ಒಂದು ಎರಡಲ್ಲ, ಹಾಂ ಎರಡು ಚಪಾತಿ, ಇದೊಂದು ಅಲಸಂದಿ ಬಾಜಿ, ಮತ್ತೊಂದು ಸೇರ್ವಾ ಕೊಟ್ಟಿದ್ದಾರೆ.
ಎರಡು ಚಪಾತಿ.
ಇದೊಂದು ಒಂದು ಬೌಲ್ ರೈಸ್. ಇವಾಗ ಅದನ್ನು ನಾವು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀವಿ. ಹ್ಞೂ ಶುರು ಕರೋ ಸಮಜಿ, पहले भाजी टेस्ट करो।
ಹ್ಞೂ ನಂಬರ್ ಒನ್.
अच्छा है?
हाँ, अच्छा है, नंबर वन खाना।
हाँ, ये भाई फिश को टेस्ट करो।
टेस्ट भी अच्छा है।
अच्छा है ना?
हम्म, फ्रेश है।
फ्रेश है? ಹಾಂ, ಇವಾಗ ನಾವು ಟೇಸ್ಟ್ ಮಾಡೋಣ.
ಹ್ಞೂ.
ಫಿಶ್ ಥಾಲಿನಲ್ಲಿ ಒಂದು ಬಾಂಗ್ಡಾ ಫಿಶ್ ಕೊಟ್ಟಿದ್ದರು, ಹಾಗೆ ಎರಡು ಚಪಾತಿ, ಒಂದು ಗ್ರೇವಿ, ಮತ್ತು ಉಪ್ಪಿನಕಾಯಿ, ಮತ್ತು ಒಂದು ಬೌಲ್ ರೈಸು. ಊಟ ಸಿಂಪಲ್ಲಾಗಿ ಕಾಣುತ್ತೆ, ಆದರೆ ತುಂಬ ರುಚಿಕರವಾಗಿತ್ತು.
ನನಗೆ ಮಾತ್ರ ಈ ಊಟ ತುಂಬ ಇಷ್ಟವಾಗಿತ್ತು. ಜಾಸ್ತಿ ಮಸಾಲೆ ಏನಿಲ್ಲ, ನಿಮ್ಮ ಮನೆಯಲ್ಲೇ ಮಾಡೋ ಹಾಗೆ ಮಾಡಿದ್ರು. ನೀವೇನಾದರೂ ಕಾರವಾರ ಹತ್ರ ಕಾರವಾರ ಹೋಗೋದಾದರೆ ಈ ರಸ್ತೆ ಮಧ್ಯೆ ಕಂಬಾರವಾಡ ಊರಿನಲ್ಲಿ ಏನಾದರೂ ನೀವು ಕಾರನ್ನು ಸ್ಟಾಪ್ ಮಾಡಿದರೆ ಇಲ್ಲಿ ಊಟ ಮಾಡಿ ನೋಡಿ. ಊಟ ತುಂಬ ಟೇಸ್ಟಿಯಾಗಿದೆ. ಮತ್ತು ಹಾಗೇನಾದರೂ ನೀವು ಬಂದು ಇಲ್ಲಿ ಊಟ ಮಾಡಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ ನಿಮಗೆ ಈ ಊಟ ಹೇಗೆ ಅನಿಸ್ತು ಅಂತ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ವೆಜ್ ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಬ್ರದರು ಮತ್ತು ನಮ್ಮ ಡ್ರೈವರು ಕೂಡ ಹೇಳಿದರು, ಊಟ ಮಾತ್ರ ವೆಜ್ ಕೂಡ ಹಾಗೆ ಸಿಗುತ್ತೆ ಮತ್ತು ರೇಟ್ ರೇಟ್ ಕೂಡ ಹಾಗೆ ಇದೆ. ಫಿಶ್ ಥಾಲಿ ಸಿಂಪಲ್ಲಾಗಿ ನಿಮಗೆ ಚಪಾತಿ ತೊಗೊಂಡ್ರೆ ಒನ್ ಟ್ವೆಂಟಿ, ಚಪಾತಿ ಬೇಡ ರೈಸ್ ಅಷ್ಟೇ ಇದ್ದರೆ ಒನ್ ಹಂಡ್ರೆಡ್ ರುಪೀಸು, ಅಂದರೆ ಹಂಡ್ರೆಡ್ ನೂರು ರೂಪಾಯಿ. ವೆಜ್ ಕೂಡ ನೂರು ರೂಪಾಯಿ ಇದೆ. ಅದೇ ವರ್ತು. ಈ ಟೈಮ್ನ ಇಂಥ ಇದರಲ್ಲಿ ನೂರು ರೂಪಾಯಿಗೆ ಊಟ ಸಿಗೋದೇ ಒಂದು ಕಷ್ಟವಾದ ಒಂದು ಇದನ್ನು. ಈ ಊಟ ಮಾತ್ರ ನಮಗೆ ತುಂಬ ಇಷ್ಟ ಆಯಿತು. ಶರ್ಮಾ ಅವರು ಏನು ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಬ್ಯಾಟಿಂಗ್ ಮಾಡ್ತಾಯಿದ್ರು. ಮತ್ತು ಅವರು ಕೂಡ ಇದು ಊಟ ತುಂಬ ಇಷ್ಟ ಆಯಿತು. ಅವ್ರು ಬಿಹಾರದಲ್ಲಿ ಹೇಗೆ ಆಯಿಲ್ ಜಾಸ್ತಿ ಯೂಸ್ ಮಾಡ್ತಾರೆ ಮತ್ತು ಮಸಾಲ ಕೂಡ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ಆದರೆ ಈ ಊಟ ಹಾಗಿರಲಿಲ್ಲ, ಆಯಿಲು ಕಮ್ಮಿ, ಟೇಸ್ಟ್ ಮಾತ್ರ ಸೂಪರು, ಮತ್ತು ವೆಜ್ ಕೂಡ ಹಾಗೆ. ಈ ಕಂಬಾರವಾಡ ಎಲ್ಲಿ ಬರುತ್ತೆ ಮತ್ತು ಇಲ್ಲಿನ ಲೊಕೇಶನ್ನು ನಿಮಗೆ ನಾನು ಶೇರ್ ಮಾಡಿರ್ತೀನಿ. ರೈಸು ಮತ್ತು ಗ್ರೇವಿ ಇದು ಎರಡು ಕಾಂಬಿನೇಷನು ತುಂಬ ಚೆನ್ನಾಗಿತ್ತು. ರೈಸ್ ಕೂಡ ಹಾಗೆ ತುಂಬ ಉದುರು ಉದುರಾಗಿ ರೈಸ್ ಮಾಡಿದ್ರು. ರೈಸ್ ಹಾಕ್ಕೊಂಡು ನಾವು ಬ್ಯಾಟಿಂಗ್ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅಂತೂ ಇಂತೂ ನಾವು ದೂರ ಒಂದು ಹುಡ್ಕಡಕ್ಕೆ ಹುಡ್ಕಂತ ಹುಡ್ಕೊತ ಬಂದಿದ್ದಕ್ಕೆ ಒಂದು ಒಳ್ಳೆಯ ಹೋಟೆಲ್ ಸಿಕ್ತು. ಇಷ್ಟೊತ್ತವರೆಗೆ ನಮ್ಮ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ thanks, ವಂದನೆಗಳು. ಇವಾಗ ನಾವು ಬೆಳಗಾವಿ ಕಡೆ ಪ್ರಯಾಣ ಬೆಳೆಸಿದ್ವಿ. ಸಿಗೋಣ ನಮ್ಮ ಮುಂದಿನ ಒಂದು ಒಳ್ಳೆಯ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ವಂದನೆಗಳು.